ನಮಸ್ತೆ CHELUR NEWS ಕನ್ನಡಕ್ಕೆ ಸ್ವಾಗತ. ಚಾಕವೇಲು ಶ್ರೀ ಕೋದಂಡರಾಮಸ್ವಾಮಿ ದೇವರ ಬ್ರಹ್ಮರಥೋತ್ಸವ ಅದ್ಧೂರಿಯಾಗಿ ನಡೆಯಿತು. ಚಿಕ್ಕಬಳ್ಳಾಪುರ ಜಿಲ್ಲೆ ಚೇಳೂರು ತಾಲೂಕಿನ ಚಾಕವೇಲು ಗ್ರಾಮದಲ್ಲಿ ನೆಲೆಸಿರುವ ಪುರಾಣ ಪ್ರಸಿದ್ಧ ಶ್ರೀ ಕೋದಂಡರಾಮಸ್ವಾಮಿ ಬ್ರಹ್ಮರಥೋತ್ಸವ ಅತ್ಯಂತ ವೈಭವವಾಗಿ ನಡೆಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ರಥೋತ್ಸವ ನಡೆಯಿತು. ಸ್ವಾಮಿ ವಿಗ್ರಹಕ್ಕೆ 3 ದಿನಗಳ ಕಾಲ ನಡೆಯುವ ಕಲ್ಯಾಣೋತ್ಸವ ಸೇರಿದಂತೆ ವಿವಿಧ ರೀತಿಯ ಪೂಜಾ ಕೈಂಕರ್ಯಗಳು ಅರ್ಚಕರು ನೆರವೇರಿಸಿದರು. ಮೊದಲ ದಿನ ಶೆಟ್ಟರ್ ವಂಶಸ್ಥರಿಂದ ಸ್ವಾಮಿಗೆ ಕಲ್ಯಾಣೋತ್ಸವ, ಎರಡನೇ ದಿನ ರಥೋತ್ಸವ ದಿನ ರೆಡ್ಡಿ ವಂಶಸ್ಥರ ಮಹಿಳೆಯರಿಂದ ಪೂರ್ಣ ಕುಂಭಗಳು ಹೊರುವ ಮೂಲಕ ಸ್ವಾಮಿಗೆ ಅರ್ಪಣೆ ಬಳಿಕ ರಥೋತ್ಸವವನ್ನು ವಾಲ್ಮೀಕಿ ವಂಶಸ್ಥರು ಚಾಲನೆ ಕೊಟ್ಟು ಬಳಿಕ ಭಕ್ತರಿಂದ ರಥವನ್ನು ಎಳೆಯುವ ಮೂಲಕ ರಥೋತ್ಸವಕ್ಕೆ ತೆರೆ ಎಳೆಯಲಾಯಿತು. ರಥೋತ್ಸವದಲ್ಲಿ ಚಾಕವೇಲು ಸುತ್ತಮುತ್ತ ಗ್ರಾಮಗಳ ಭಕ್ತಾದಿಗಳು ಮತ್ತು ದೂರದ ಊರಿನ ಭಕ್ತಾದಿಗಳು ತೇರನ್ನು ಎಳೆಯುವ ಮೂಲಕ ಭಕ್ತಿಭಾವ ಮೆರೆದರು.